ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ ಅನ್ನುವಂಥ ಒಂದು ಆರೋಪವನ್ನ ಮಾಡ್ತಾ ಒಂದು ದೂರನ್ನ ದಾಖಲಿಸಿದಂತಹ ವ್ಯಕ್ತಿ ಏನಿದ್ದಾನೆ, ಸೊ ಆ ವ್ಯಕ್ತಿಯ ಮಾತನ್ನ ಆಧರಿಸಿ ನಡೀತಾ ಇರುವಂತಹ ಉತ್ಖನನ ಕಾರ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದೀನಿ ಅನ್ನುವಂಥ ಒಂದು ಮಾತೇನಿದೆಯಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇತ್ರಾವತಿ ನದಿ ತೀರದಲ್ಲಿ ಹದಿಮೂರು ಪಾಯಿಂಟ್ಗಳ ಶೋಧ ಕಾರ್ಯಾಚರಣೆ ನಡೀತಾ ಇದೆ. ಎಸ್ ಐ ಟಿ ಕಾರ್ಯಾಚರಣೆಯ ಟಿವಿ ನೈನ್ ಗ್ರೌಂಡ್ ರಿಪೋರ್ಟ್ ಕೂಡ ನೀಡ್ತಾ ಇದೆ. ಸ್ಥಳದಿಂದ ಧರ್ಮಸ್ಥಳದಿಂದ TV nine non stop coverage ಮಾಡ್ತಾ ಇದೆ. ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಇದ್ದಾರೆ, ಅಶೋಕ್ ಇದ್ದಾರೆ, ಜೊತೆಗೆ ನಮ್ಮ ಕ್ಯಾಮರಾ ಪರ್ಸನ್ ವಿಲ್ಫ್ರೆಡ್ ಡಿಸೋಜಾ ಇದ್ದಾರೆ. ಎಲ್ಲರೂ ಕೂಡ ನೇರ ಪ್ರಸಾರ ಅಲ್ಲಿಂದ ನಾವು ನೋಡ್ತಾ ಇದ್ವಿ. ನಿನ್ನೆ ಮೊನ್ನೆಯಿಂದಲೂ ಕೂಡ ಗಮನಿಸ್ತಾ ಇದ್ವಿ ಗ್ರೌಂಡ್ ರಿಪೋರ್ಟ್, ಇಂಚಿಂಚು ಮಾಹಿತಿ. ನಿನ್ನೆ ಇನ್ಫ್ಯಾಕ್ಟ್ ಅಲ್ಲಿ ಮೂಳೆಗಳು ಪತ್ತೆ ಆಯಿತು ಅಂತ ಹೇಳಿದಾಗ ಕೂಡ ಪ್ರತಿಯೊಂದು ವಿಚಾರಗಳನ್ನ, ವಿವರಗಳನ್ನ, ಸ್ಥಳದ ಒಂದು ಪರಿಶೀಲನೆ ಇದೆಲ್ಲವನ್ನೂ ಕೂಡ ನಿಮ್ಮ ಮುಂದೆ ನಾವು ಇಟ್ಟಿದ್ವಿ. ನಮ್ಮ ಪ್ರತಿನಿಧಿ ಅಲ್ಲಿ ಕಾರ್ಯಾಚರಣೆಯ ಒಂದು ಅಪ್ ಟು ಡೇಟ್ ಮಾಹಿತಿಯನ್ನ ನಮ್ಮ ಜೊತೆಗೆ ನೀಡ್ತಾನೆ ಇದ್ದಾರೆ. ನಮ್ಮ ಜೊತೆಗೆ ಈಗ ನಮ್ಮ ಪ್ರತಿನಿಧಿಗಳಾಗಿರುವಂತಹ ಇಬ್ಬರು ಜಾಯ್ನ್ ಆಗ್ತಾ ಇದ್ದಾರೆ. ಒಬ್ರು ಪೃಥ್ವಿರಾಜ್ ಹಾಗೆ ಅಶೋಕ್, ಇಬ್ಬರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಸೊ ಮತ್ತಷ್ಟು ಡೀಟೇಲ್ಸ್ ಪಡ್ತೋಣ. ಮೊದಲನೇದಾಗಿ ಪೃಥ್ವಿ, ಈಗ ಸದ್ಯಕ್ಕೆ ಸ್ಥಳದಲ್ಲಿ ಯಾವ ರೀತಿಯಾದಂತಹ ಡೆವಲಪ್ಮೆಂಟ್ಸ್ಗಳು ಕಾಣಿಸ್ತಾ ಇವೆ? ಏಳನೇ ಪಾಯಿಂಟ್ ಮುಗ್ದಿದೆ, ಏಳನೇ ಪಾಯಿಂಟ್ ಅಲ್ಲಿ ಏನು ಸಿಕ್ಕಿಲ್ಲ ಅನ್ನುವಂಥದ್ದಾಯ್ತು. ಈಗ ಎಂಟನೇ ಪಾಯಿಂಟ್ ನ ಅಗಿಯುವಂತಹ ಕಾರ್ಯಾಚರಣೆ ಆರಂಭವಾಗಿದೆಯಾ? ಸದ್ಯಕ್ಕೆ ಏನ್ ನಡೀತಾ ಇದೆ ಈಗ ಅಲ್ಲಿ, ಏನ್ ಮೂವ್ಮೆಂಟ್ಸ್ ಇದೆ?
ರೆಹಮಾನ್, ಏಳನೇ ಪಾಯಿಂಟ್ನ ಕಾರ್ಯಾಚರಣೆ ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಅದನ್ನ ಕ್ಲೋಸ್ ಮಾಡಿ ಈಗ ಎಂಟನೇ ಪಾಯಿಂಟಿಗೆ ಬರಲಾಗಿದೆ. ಸೊ ಏಳನೇ ಪಾಯಿಂಟ್ನಿಂದ ಮುನ್ನೂರು ಮೀಟರ್ ದೂರದಲ್ಲಿರುವಂತಹ ಎಂಟನೇ ಪಾಯಿಂಟ್ಗೆ ಈಗ ಎಲ್ಲ ತಂಡ ಕೂಡ ಬಂದಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಈ ಭಾಗದಲ್ಲಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಆ ರಸ್ತೆ ಅಂದ್ರೆ ಏನು ಆ ಸೇತುವೆ ಇದೆ, ಸೇತುವೆಯ ಪಕ್ಕದಲ್ಲೇ ಇರುವಂತಹ ಪಾಯಿಂಟ್ ಇದಾಗಿದೆ. ಅಂದ್ರೆ ಪಬ್ಲಿಕ್ಗೆ ತುಂಬಾ ನೀಟಾಗಿ ನೋಡಕ್ಕೆ ನೋಡ್ಲಿಕ್ಕೆ ಸಿಗುವಂತಹ ಪಾಯಿಂಟ್ ಇದಾಗಿರುವಂಥದ್ದು. ಅದಕ್ಕೋಸ್ಕರ ಅಲ್ಲಿ ಪರದೆಯನ್ನ ಸಂಪೂರ್ಣವಾಗಿ ಹಸಿರು ಪರದೆಯನ್ನ ಸಂಪೂರ್ಣವಾಗಿ ಮುಚ್ಚಿ ಅದನ್ನ ಯಾವ ಯಾರಿಗೂ ಕಾಣದಂತೆ ಮಾಡಿ ಅಲ್ಲಿ ಒಳಗಡೆ ಈಗ ಕಾರ್ಯಾಚರಣೆ ಆರಂಭವಾಗಿರುವಂಥದ್ದು. ಸೊ ಈಗ ಮಿನಿ ಅರ್ತ್ ಮೂವರನ್ನ ಬಳಸಿ ಅಲ್ಲಿ ಏನು ಗಿಡಗಂಟಿಗಳು ಬೆಳ್ಕೊಂಡಿತ್ತು ಅದನ್ನೆಲ್ಲವನ್ನು ಕ್ಲಿಯರ್ ಮಾಡುವಂತ ಕಾರ್ಯದಲ್ಲಿ ತೊಡಗಿದ್ದಾರೆ. ಅದರ ಪಕ್ಕದಲ್ಲೇ ಎಲ್ಲ ಸಿಬ್ಬಂದಿಗಳು ಕೂಡ ಇದ್ರು. ಸದ್ಯಕ್ಕೆ ಆ ಊಟ ಕೂಡ ಅವರಿಗೆ ಅಲ್ಲೇ ಬಂದಿತ್ತು. ಸೊ ಊಟವನ್ನ ಸಂಪೂರ್ಣ ಅಂದ್ರೆ ಊಟವನ್ನ ಮುಗಿಸಿ ಈಗ ಮತ್ತೆ ಈ ಒಂದು ಉತ್ಖನನಕ್ಕೆ ಸಿದ್ಧರಾಗಿರುವಂಥದ್ದು. ಎಸ್ ಐ ಟಿ ತಂಡ ಇದೆ, ಮತ್ತೆ ಪೌರ ಕಾರ್ಮಿಕರಿದ್ದಾರೆ, ಎಫ್ ಎಸ್ ಎಲ್ ತಂಡ ಸೇರಿದಂತೆ ಎಲ್ಲರೂ ಕೂಡ ಅಲ್ಲೇ ಇರುವಂಥದ್ದು. ಸೊ ಅಲ್ಲಿ ಏನು ನಾವು ನೋಡ್ಬೋದಾಗಿದೆ, ಆ ನೇತ್ರಾವತಿ ನದಿಯ ಆ ಸೇತುವೆ ಏನಿದೆ ಆ ಸೇತುವೆಯ ಪಕ್ಕದಲ್ಲೇ ಇರುವಂಥದ್ದು. ಅಂದರೆ ನದಿ ನೀರೇನಿದೆ, ನೀರಿನಿಂದ ಕೇವಲ ಒಂದು ಇಪ್ ಹದಿನೈದರಿಂದ ಇಪ್ಪತ್ತು ಅಡಿಗಳಲ್ಲಿ ಆ ಒಂದು ಅಷ್ಟು ಡಿಸ್ಟೆನ್ಸ್ನಲ್ಲಿ ಆ ಒಂದು ಜಾಗ ಇರುವಂಥದ್ದು. ಸೊ ಅಲ್ಲಿ ಏನಾದರೂ ಸಿಗುತ್ತಾ, ಆ ನೀರಿನ ಮಟ್ಟದಲ್ಲಿರುವಂತಹ ಆ ಪಾಯಿಂಟ್ನಲ್ಲಿ ಏನಾದರೂ ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಈಗ ಆ ಕಾರ್ಯಾಚರಣೆ ಆರಂಭ ಆಗುತ್ತೆ. ಪಕ್ಕದಲ್ಲಿರುವಂಥ ಸೇತುವೆ ನೋಡ್ಬೋದು, ಅಲ್ಲೂ ಕೂಡ ಸಾಕಷ್ಟು ಜನರು ಜಮಾಯಿಸಿದ್ದಾರೆ. ಸಾರ್ವಜನಿಕರಿಗೆ ನಿಲ್ಲಕ್ಕೆ ಬಿಡೋದಿಲ್ಲ, ಅಲ್ಲಿ ಮಾಧ್ಯಮದವರು ಮಾತ್ರ ಅಲ್ಲಿಗೆ ನಿಲ್ಲಕ್ಕೆ ಅವಕಾಶ ಇರುವಂಥದ್ದು. ಸೊ ಸದ್ಯಕ್ಕೆ ಸಾರ್ವಜನಿಕರು ಸಾರ್ವಜನಿಕರಲ್ಲಿ ಸಾಕಷ್ಟು ಕುತೂಹಲ ಇರುವಂಥದ್ದು. ಸಾರ್ವಜನಿಕರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಜಮಾಯಿಸಿರೋದ್ರಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜ ಸಾರ್ವಜನಿಕರು ಇಲ್ಲಿ ಜಮಾಯಿಸಿದ್ದಾರೆ. ಅಂದ್ರೆ ಇಲ್ಲಿ ಜನರಿಗೂ ಕೂಡ ಕುತೂಹಲ, ಎಲ್ಲೆಲ್ಲಿ ಏನ್ ಸಿಗುತ್ತೆ ಏನ್ ಸಿಗಲ್ಲ ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಕುತೂಹಲ ಇದೆ. ಯಾಕೆಂತ ಹೇಳಿದ್ರೆ ಆತ ಮಾಡಿರುವ ಆರೋಪ ಅಷ್ಟು ಗಂಭೀರವಾದಂಥದ್ದು. ಧರ್ಮಸ್ಥಳ ಸುತ್ತಮುತ್ತ ನೂರಾರು ಶವಗಳನ್ನು ನಾನು ಹೂತಾಕಿದ್ದೀನಿ ಅನ್ನೋ ಒಂದು ಗಂಭೀರ ಆರೋಪವನ್ನು ಮಾಡಿದ್ದಂಥದ್ದು. ಅದರಲ್ಲೂ ಕೂಡ ನಿನ್ನೆ ಆರನೇ ಪಾಯಿಂಟ್ನಲ್ಲಿ ಮೃತದೇಹ ಅಸ್ಥಿಪಂಜರ ಸಿಕ್ಕಿತ್ತು. ಸೊ ಅದರಿಂದಾಗಿ ಏಳನೇ ಪಾಯಿಂಟ್ ಆರನೇ ಪಾಯಿಂಟ್ನ ಪಕ್ಕದಲ್ಲಿರುವಂಥ ಏಳನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಆ ಒಂದು ನಿರೀಕ್ಷೆ ಇತ್ತು. ಸದ್ಯಕ್ಕೆ ಏಳನೇ ಪಾಯಿಂಟ್ನಲ್ಲಿ ಏನೂ ಸಿಕ್ಕಿಲ್ಲ. ಈಗ ಎಂಟನೇ ಪಾಯಿಂಟ್ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಅದರ ಉತ್ಖನನ ಅಂದರೆ ಅಗಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾರೆ ಗುದ್ದಲಿ ಪಿಕಾಸಿಯನ್ನು ಹಿಡಿದು ಮ್ಯಾನ್ಯುವಲ್ ಆಗಿ ಪೌರ ಕಾರ್ಮಿಕರು ಸಿದ್ಧರಿದ್ದಾರೆ.
ರೈಟ್,
ಸೊ ಅದನ್ನ ಈಗ ಆರಂಭಿಸ್ತಾರೆ. ಅದಾದ ಬಳಿಕ ಮುಂದಿನ ಹಂತಗಳಲ್ಲಿ ಅಲ್ಲಿ ಏನು ಏನಾದರೂ ಸಿಗುತ್ತಾ, ಪತ್ತೆ ಆಗುತ್ತಾ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ರೆಹಮಾನ್.
ಎಸ್, ಬಂದೆ ಪೃಥ್ವಿ, ಒಂದು ನಿಮಿಷ ಮಾತಾಡ್ತೀನಿ ನಿಮ್ಮ ಜೊತೆಗೆ, ಹೋಲ್ಡ್ ಮಾಡಿ. ನಾವು ಪ್ರತಿನಿಧಿ ಅಶೋಕ್ ಕೂಡ ಜಾಯ್ನ್ ಆಗಿದ್ದಾರೆ. ಅಶೋಕ್, ಈಗ ನಿನ್ನೆ ಸಿಕ್ಕಿರುವಂತಹ ಒಂದು ಅಸ್ಥಿ ಪಂಜರದ ಕೆಲವೊಂದಷ್ಟು ಮೂಳೆಗಳು ಅದನ್ನ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಲಾಗಿದೆ. ಸೊ ಅಲ್ಲಿ ಈಗ ಮಣಿಪಾಲದಲ್ಲಿ ಇದರ ಪ್ರಾಥಮಿಕ ಪರಿಶೀಲನೆ ನಡೆಯುತ್ತೆ ಅನ್ನುವಂಥದ್ದು, ಅಲ್ಲಿಂದ ಏನಾದರೂ ಮತ್ತಷ್ಟು ಅಪ್ಡೇಟ್ಸ್ ಏನಾದರೂ ಸಿಗ್ತಾ ಇದೆಯಾ ಅಶೋಕ್? ನಿಮಗೆ ನೀವಿರುವಂತಹ ಒಂದು ಜಾಗದಲ್ಲಿ ಈಗ ಏನ್ ಡೆವಲಪ್ಮೆಂಟ್ಸ್ ನೋಡ್ತಾ ಇದ್ರಿ, ಅಥವಾ ಅಲ್ಲಿಂದ ಎಫ್ ಎಸ್ ಎಲ್ ಇಂದ ಏನಾದರೂ ಕಂಪ್ಲೀಟ್ ಇಲ್ಲೇ ಅದನ್ನ ಎಫ್ ಎಸ್ ಎಲ್ಗೆ ಆಗಿ ಪರಿಶೀಲನೆ ಮುಂದುವರಿಸ್ತಾರ, ಅಥವಾ ಪ್ರಾಥಮಿಕವಾಗಿ ಮಾಡಿ ಮತ್ತೆ ಬೇರೆ ಲ್ಯಾಬ್ಗಳಿಗೆ ಏನಾದರೂ ಕಳಿಸುವಂತ ಸಾಧ್ಯತೆಗಳಿದೆಯಾ? ಏನ್ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ ಅಶೋಕ್?
ರೆಹಮಾನ್, ಈಗಾಗಲೇ ನಿನ್ನೆ ಪಾಯಿಂಟ್ ನಂಬರ್ ಆರರಲ್ಲಿ ಸಿಕ್ಕಿರ್ತಕ್ಕಂಥ ಕಳೆಬರಗಳನ್ನು ಈಗಾಗಲೇ ಮಣಿಪಾಲದ ಎಫ್ ಎಸ್ ಎಲ್ ಲ್ಯಾಬ್ಗೆ ಕಳಿಸ್ಕೊಟ್ಟಿರುವಂಥದ್ದು. ಅಲ್ಲಿ ಈಗಾಗಲೇ ಅದರ ಪರಿಶೀಲನೆ ಪರಿಶ್ ಪರೀಕ್ಷೆಗಳು ನಡೀಲಿಕ್ಕಿದೆ. ನಿನ್ನೆ ಮೇಲ್ನೋಟಕ್ಕೆ ಈ ಏನು ಫೊರೆನ್ಸಿಕ್ ಎಕ್ಸ್ಪರ್ಟ್ಗಳೆಂದರೆ ಅವರ ಅನುಭವಗಳ ಆಧಾರದಲ್ಲಿ ಅದು ಪುರುಷಂದು ಎನ್ನುವಂಥದ್ದು ಹೇಳಿದರು. ಮತ್ತು ಅದರ ವೈಜ್ಞಾನಿಕವಾಗಿ ಇನ್ನಷ್ಟು ಸತ್ಯಾಂಶಗಳು ಹೊರಬರಬೇಕಂದ್ರೆ ಅದನ್ನ ಲ್ಯಾಬಿಗೆ ಕಳಿಸಿ ಅಲ್ಲಿ ವೈಜ್ಞಾನಿಕ ಪರೀಕ್ಷೆಗಳನ್ನು ನಡೆಸಬೇಕಾಗಿದೆ. ಸೊ ಅದರಿಂದ ಇನ್ನಷ್ಟೇ ಆ ಒಂದು ಕಳೆಬರದ ಇನ್ನಷ್ಟು ಮಾಹಿತಿಗಳು ಕೂಡ ಸಿಗಬೇಕಾಗಿದೆ. ನಾನೀಗ ಈ ನೇತ್ರಾವತಿ ಸೇತುವೆ ಮೇಲ್ಭಾಗದಲ್ಲಿದ್ದೇನೆ. ಈ ಮೇಲ್ಭಾಗದಿಂದ ಈ ಪಾಯಿಂಟ್ ನಂಬರ್ ಎಂಟು ಬಹಳ ಹತ್ರದಿಂದ ಕಾಣಿಸ್ತಾ ಇತ್ತು. ಆದರೆ ತುಂಬಾ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸುತ್ತಲೂ ಹಸಿರದ ಪರದೆಯನ್ನು ಕಟ್ಕೊಂಡಿರುವಂಥದ್ದು. ಇವತ್ತು ಬೆಳಗಿನ ಅಂದ್ರೆ ಏಳನೇ ಪಾಯಿಂಟ್ ಉತ್ಖನನ ಸಂದರ್ಭದಲ್ಲೂ ಕೂಡ ಅತ್ಯಂತ ಗೌಪ್ಯತೆ ಮತ್ತು ಸೂಕ್ಷ್ಮವಾಗಿ ಈ ಒಂದು ಉತ್ಖನನ ಕಾರ್ಯವನ್ನು ಎಸ್ ಐ ಟಿ ಅಧಿಕಾರಿಗಳ ತಂಡ ಮಾಡಿತ್ತು. ಸೊ ಅದೇ ಪ್ರೊಸೀಜರನ್ನು ಎಂಟನೇ ಪಾಯಿಂಟ್ ಶೋಧ ಸಂದರ್ಭದಲ್ಲೂ ಕೂಡ ಅದೇ ಮಾದರಿಯನ್ನು ಅನುಸರಿಸ್ತಾ ಇದೆ. ಗಮನಿಸ್ಬೋದು, ಅಲ್ಲಿ ಆ ಪರದೆಯ ಸುತ್ತ ಒಂದಿಷ್ಟು ಅಧಿಕಾರಿ ಸಿಬ್ಬಂದಿಗಳು ಇರೋದನ್ನು ಕೂಡ ಗಮನಿಸ್ಬೋದು. ಅಲ್ಲಿ ಒಂದಿಷ್ಟು ಅಧಿಕಾರಿ ಹಿರಿಯ ಅಧಿಕಾರಿಗಳು ಚೇರನ್ನು ಹಾಕಿ ಕೂತ್ಕೊಂಡಿರುವಂಥದ್ದು. ಅಂದ್ರೆ ಈಗಾಗಲೇ ಪ್ರಾಥಮಿಕವಾಗಿ ಮೇಲ್ಭಾಗದಲ್ಲಿ ಇರ್ತಕ್ಕಂಥ ಏನು ಗಿಡಗಂಟಿಗಳನ್ನು ಮಿನಿ ಅರ್ತ್ ಮೂವರನ್ನು ಬಳಸಿ ಅಲ್ಲಿ ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಈಗಾಗಲೇ ಮಾಡಲಾಗಿದೆ. ಸುಮಾರು ಹದಿನೈದು ನಿಮಿಷ ಹಿಂದೆ ಈ ಒಂದು ಕಾರ್ಯಾಚರಣೆ ಇಲ್ಲಿ ಪಾಯಿಂಟ್ ನಂಬರ್ ಎಂಟರಲ್ಲಿ ಆರಂಭ ಆಗಿದೆ, ಸದ್ಯ ಮುಂದುವರೆದಿದೆ. ಮೇಲ್ಭಾಗದ ಮಣ್ಣನ್ನು ಹಿಟಾಚಿ ಅಂದ್ರೆ ಮಿನಿ ಅರ್ತ್ ಮೂವರ್ ಮೂಲಕ ಸಮತಟ್ಟು ಮಾಡುವಂಥ ಕೆಲಸ ಮಾಡಲಾಗ್ತದೆ. ಅದಾದ ಬಳಿಕ ಕಾರ್ಮಿಕರನ್ನು ಬಳಸಿ ಹಾರೆ ಮತ್ತು ಪಿಕಾಸನ್ನು ಬಳಸಿ ಗುಂಡಿ ಅಗೆಯುವಂಥ ಕೆಲಸವನ್ನು ಮಾಡಲಾಗ್ತದೆ. ಅತ್ಯಂತ ಸೂಕ್ಷ್ಮವಾಗಿ ಈ ಒಂದು ಕಾರ್ಯವನ್ನು ಮಾಡಲಾಗ್ತದೆ. ಯಾಕಂದ್ರೆ ಬೆಳಗ್ಗಿನ ಆ ಏಳನೇ ಪಾಯಿಂಟ್ ಅನ್ನು ಉತ್ಖನನ ಮಾಡುವ ಟೈಮಲ್ಲಿ ಬಹಳಷ್ಟು ಟೈಮನ್ನು ತಗೊಂಡ್ರು. ಯಾಕಂತ ಹೇಳಿದ್ರೆ ಹನ್ನೊಂದುವರೆಗೆ ಶುರುವಾದಂಥ ಉತ್ಖನನ ಕಾರ್ಯ ಒಂದೂವರೆ ಗಂಟೆ ಸು ಮಧ್ಯಾಹ್ನ ಒಂದೂವರೆಗೂ ಕೂಡ ನಿರಂತರವಾಗಿ ನಡೀತು. ಸೊ ಅದೇ ಒಂದು ಪ್ರೊಸೀಜರನ್ನು ಇಲ್ಲೂ ಕೂಡ ಅನುಸರಿಸಲಾಗ್ತದೆ. ಸೊ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಮತ್ತು ಎ ಸಿ ಅವರು ಮತ್ತೆ ಕಾರ್ಮಿಕರು ಹಾಗೆ ಫೊರೆನ್ಸಿಕ್ ತಜ್ಞರು, ಸೋಕೋ ಟೀಮು ಎಲ್ಲರೂ ಕೂಡ ಅದೇ ಒಂದು ಎಂಟನೇ ಪಾಯಿಂಟ್ನಲ್ಲಿ ಇದ್ದಾರೆ. ಸೊ ಅಲ್ಲಿ ಗಮನಿಸಬಹುದು, ಒಂದಿಷ್ಟು ಮಣ್ಣನ್ನು ಕೆಳಭಾಗಕ್ಕೆ ಈ ಕಡೆ ಹಾಕಿರೋದು ಕೂಡ ಆ ಏನು ಪರದೆಯ ಕೆಳಭಾಗದಲ್ಲಿ ಕಾಣಿಸ್ತಾ ಇದೆ. ಸೊ ಮೇಲ್ಭಾಗದ ಮಣ್ಣನ್ನು ತೆಗೆದು ಸೈಡ್ ಹಾಕಿರ್ತಕ್ಕಂಥದ್ದು. ಮತ್ತು ಅಲ್ಲೇ ಒಂದು ಗಮನಿಸಬಹುದು, ಒಂದು ಪೈಪ್ ಕೂಡ ಇದೆ. ಅಂದ್ರೆ ಈ ನೇತ್ರಾವತಿ ನದಿಯ ಪಕ್ಕದಲ್ಲೇ ಆ ಒಂದು ಪಾಯಿಂಟ್ ಇರೋದ್ರಿಂದಾಗಿ ಒಂದು ವೇಳೆ ಮೂರಕ್ಕಿಂತ ಹೆಚ್ಚು ಅಡಿ ಆಳಕ್ಕೆ ಹೋದಂತಹ ಟೈಮಲ್ಲಿ ಎಲ್ಲಾದ್ರೂ ಹೊರತೆ ನೀರು ಬಂದ್ಬಿಟ್ರೆ ಅದನ್ನು ಖಾಲಿ ಮಾಡೋದಕ್ಕೆ ಬೇಕಾಗಿ ಪಂಪ್ ಮತ್ತು ಪೈಪನ್ನು ಅಲ್ಲಿ ಈಗ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ. ಒಂದು ವೇಳೆ ಆ ರೀತಿ ನೀರು ಬಂದಂಥ ಟೈಮಲ್ಲಿ ಅದನ್ನು ಮತ್ತೆ ಹೊರಗೆ ತೆಗೆಯುವಂಥ ಕೆಲಸವನ್ನು ಕೂಡ ಮಾಡಬೇಕಾಗುತ್ತೆ. ಸೊ ಸದ್ಯಕ್ಕೆ ಇವತ್ತು ಬೆಳಗಿನಿಂದಲೂ ಕೂಡ ಮಳೆ ಇರಲಿಲ್ಲ, ಹಾಗಾಗಿ ಮೇಲ್ಭಾಗದಲ್ಲಿ ಯಾವುದೇ ರೀತಿಯ ಶೀಟನ್ನು ಅಳವಡಿಸಿಲ್ಲ. ಸುತ್ತಲೂ ಗೌಪ್ಯತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಕೇವಲ ಪರದೆಯನ್ನು ಮಾತ್ರ ಅಳವಡಿಸಿರ್ತಕ್ಕಂಥದ್ದು. ಸದ್ಯ ಈ ಒಂದು ಎಂಟನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಮುಂದುವರಿತದೆ. ಇದರ ಜೊತೆಗೆ ಸಾಕ್ಷಿ ದೂರುದಾರ ಎಂದಾನೆ ಆತನು ಕೂಡ ಅಲ್ಲೇ ಒಂದಿದ್ದಾನೆ. ಅಲ್ಲಿ ಗಮನಿಸಬಹುದು, ಆ ಪರದೆಯ ಕೆಳಭಾಗದಲ್ಲಿ ಏನು ರೈನ್ ಕೋಟ್ ಏನು ಪ್ಯಾಂಟ್ ಧರಿಸ್ತಾನೆ ಆತನೇ ಸಾಕ್ಷಿ ದೂರುದಾರ. ಆತನು ಕೂಡ ಅದೇ ಒಂದು ಸ್ಥಳದಲ್ಲಿ ಇದ್ದು ಇಲ್ಲೇ ಅಂದ್ರೆ ಎಲ್ಲಿ ಎಕ್ಸಾಕ್ಟ್ ಆಗಿ ಕೂತಿದ್ದೇನೆ ಎಂಬುದನ್ನು ಮತ್ತಷ್ಟು ಎಸ್ ಐ ಟಿ ಅಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನು ಕೂಡ ಮಾಡ್ತಿದ್ದೇನೆ. ಸದ್ಯ ಅಲ್ಲಿ ಮೊದಲೇ ಅಂದ್ರೆ ಒಟ್ಟು ಹದಿಮೂರು ಪಾಯಿಂಟ್ ಅನ್ನು ಏನು ಗುರುತಿಸಿದ್ದ, ಸೊ ಹದಿನೆಂಟು ಪಾಯಿಂಟ್ ಹದಿಮೂರು ಪಾಯಿಂಟ್ನಲ್ಲಿ ಇದು ಎಂಟನೇ ಪಾಯಿಂಟ್ ಆಗಿರ್ತಕ್ಕಂಥದ್ದು. ಸೊ ಸದ್ಯಕ್ಕೆ ಈ ಎಂಟನೇ ಪಾಯಿಂಟ್ ಅನ್ನು ಉತ್ಖನನ ಮಾಡುವಂತ ಕೆಲಸವನ್ನು ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಿದ್ದಾರೆ. ಅಲ್ಲಿ ಗಮನಿಸಬಹುದು, ಎಸ್ ಐ ಟಿಯ ಎಸ್ ಪಿ ಅಂದ್ರೆ ಈ ತನಿಖಾಧಿಕಾರಿ ಆಗಿರ್ತಕ್ಕಂಥ ಜಿತೇಂದ್ರ ದಯಾಮ್ ಅವರು ಕೂಡ ಆ ಸ್ಪಾಟ್ ನಂಬರ್ ಏಳರಿಂದ ಈ ಭಾಗಕ್ಕೆ ಬರ್ತಿರ್ತಕ್ಕಂಥ ದೃಶ್ಯವೂ ಕೂಡ ಅಲ್ಲಿ ಗಮನಿಸಬಹುದು. ಆ ಒಂದು ಏನು ಕಾಡು ಪ್ರದೇಶ ಇದೆ, ಆ ಭಾಗದಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ಈಗಾಗಲೇ ಅಲ್ಲಿ ಇದ್ದಂಥ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಊಟದ ಎಲ್ಲವನ್ನು ಕೂಡ ಅಲ್ಲೇ ಮುಗಿಸಿರುವಂಥದ್ದು. ಅಲ್ಲಿಗೆ ಪಾಯಿಂಟ್ ನಂಬರ್ ಏಳರ ಬಳಿಯೇ ಊಟವನ್ನು ಕೂಡ ಅಲ್ಲಿಗೆ ಕೂಡ ಕಳಿಸ್ಕೊಡಲಾಗಿದೆ. ಸೊ ಸದ್ಯದ ಊಟದ ವಿರಾಮ ಅಂದ್ರೆ ಊಟವನ್ನು ಮುಗಿಸ್ಕೊಂಡು ಎಲ್ಲ ಅಧಿಕಾರಿ ಸಿಬ್ಬಂದಿಗಳು ಈ ಪಾಯಿಂಟ್ ನಂಬರ್ ಎಂಟಕ್ಕೆ ಬಂದು ಇದನ್ನು ಅಂದ್ರೆ ಪಾಯಿಂಟ್ ನಂಬರ್ ಎಂಟರಲ್ಲಿ ಉತ್ಖನನ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರೆ ಏಳರಲ್ಲಿ ಏನೂ ಸಿಕ್ಕಿರಲಿಲ್ಲ, ಮಾನವನ ಏನು ನಿನ್ನೆ ಸಿಕ್ಕಿದಾಗ ಯಾವುದೇ ರೀತಿಯಾದ ಸ್ಕೆಲಿಟನ್ಗಳು ಸಿಕ್ಕಿರಲಿಲ್ಲ. ಸೊ ಎಂಟರಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕೆಲವೇ ಹೊತ್ತಲ್ಲಿ ಗೊತ್ತಾಗುತ್ತೆ. ಸೊ ಎಂಟರಲ್ಲಿ ಏನಾದ್ರು ಸಿಗುತ್ತಾ ಅಥವಾ ಇಲ್ಲಿಯೂ ಏನು ಸಿಗದೇ ಇರುತ್ತಾ ಎನ್ನುವುದಕ್ಕೆ ಪ್ರಶ್ನೆಗೆ ಕೆಲವೇ ಕ್ಷಣಗಳಲ್ಲಿ ಉತ್ತರಗಳು ಸಿಗ್ಲಿಕ್ಕಿದೆ.
Right,
ರೆಹಮಾನ್.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಾವು ನೋಡ್ತಾ ಇದೀವಿ ಸದ್ಯ ಲೈವ್ ದೃಶ್ಯಗಳನ್ನ. ಎಂಟನೇ ಪಾಯಿಂಟ್ ನಲ್ಲಿ ಶೋಧ ನಡೀತಾ ಇರುವಂತಹ ದೃಶ್ಯಗಳನ್ನ ನಾವು ನೋಡ್ತಾ ಇದ್ವಿ. ಮತ್ತೆ ಅದು ಈಸಿಯಾಗಿ ಜನಸಾಮಾನ್ಯರಿಗೂ ಕೂಡ ಕಾಣುವಂತಹ ಸ್ಥಳ ಇರುವಂತಹ ಕಾರಣಕ್ಕಾಗಿ ಅಲ್ಲಿ ಸಂಪೂರ್ಣವಾಗಿ ಪರದೆಯನ್ನ ಹಾಕಿ ಅಲ್ಲಿ ಶೋಧವನ್ನ ನಡೆಸ್ತಾ ಇರೋದನ್ನ ನಾವು ಗಮನಿಸಬಹುದು.
yes.